ಉದ್ಯೋಗ ಅನ್ನೋದು ಈಗ ಮರೀಚಿಕೆಯಾಗಿದೆ. ಮೋದಿ ಮಂಕ್ ಬೂದಿಗೆ ಇನ್ನೆಷ್ಟು ದಿನ ಮರಳಾಗ್ತಾರೆ ಯುವ ಜನ? ಉದ್ಯೋಗಕ್ಕಾಗಿ ಸಾಲುಗಟ್ಟಿ ನಿಂತಿದ್ದಾರೆ ಲಕ್ಷಾಂತರ ವೈದ್ಯ, ಎಂಜಿನಿಯರ್, ಎಂಬಿಎ ಪದವೀಧರರು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಮಧ್ಯಪ್ರದೇಶದಲ್ಲಿ ಸರ್ಕಾರಿ ಉದ್ಯೋಗಕ್ಕಾಗಿ ಸುಮಾರು 25 ಲಕ್ಷಕ್ಕೂ ಹೆಚ್ಚು ಮಂದಿ ಉದ್ಯೋಗಾಕಾಂಕ್ಷಿಗಳು ನೋಂದಾಯಿಸಿಕೊಂಡಿದ್ದಾರೆ. ಅವರಲ್ಲಿ 4,811 ಎಂಬಿಬಿಎಸ್ ವೈದ್ಯಕೀಯ, 86,000 ಎಂಜಿನಿಯರ್ ಹಾಗೂ 18,800 ಎಂಬಿಎ ಪದವೀಧರರು ಸೇರಿದ್ದಾರೆ. ಆದರೆ ಅಧಿಕೃತ ದಾಖಲೆಗಳಲ್ಲಿ ಅವರನ್ನು ನಿರುದ್ಯೋಗಿಗಳು ಅಂತ ಕರೀಲಿಲ್ಲ. ಬದಲಾಗಿ ಯುವ ಆಕಾಂಕ್ಷಿಗಳು ಅಥವಾ ಮಹತ್ವಾಕಾಂಕ್ಷೆಯುಳ್ಳ ಯುವಜನರು ಅಂತ ಕರೆಯಲಾಗಿದೆ. ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿರುವಂತಹ ಮೋದಿಯವರು 2014ರ ಲೋಕಸಭಾ ಚುನಾವಣೆ ಸಮಯದಲ್ಲಿ ನಿರುದ್ಯೋಗ ಬಿಕ್ಕಟ್ಟಿನ ಬಗ್ಗೆ ಭಾರೀ ಮಾತಾಡಿದರು. ಹಿಂದಿನ UPA ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದ್ರು. ಅಷ್ಟೇ ಅಲ್ಲ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿಸೋದಾಗಿಯೂ ಭರವಸೆ ಕೊಟ್ಟಿದ್ರು. ಆದರೆ ಕಳೆದ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಿರುದ್ಯೋಗ ಬಿಕ್ಕಟ್ಟಿನ ಬಗ್ಗೆ ಎಲ್ಲಿಯೂ ಮಾತಾಡಿಲ್ಲ. ತಾವೇ ನೀಡಿದ್ದ ಭರವಸೆಯಂತೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿಸಿದಾರಾ ಅನ್ನೋದ್ರ ಬಗ್ಗೆ ಮೋದಿ ತುಟಿ ಬಿಚ್ಚಿಲ್ಲ. ಆದರೆ 2024ರ ಲೋಕಸಭಾ ಚುನಾವಣೆಗೂ ಮೊದಲು ನಡೆದಿದ್ದಂತಹ ಸಂಸತ್ ಅಧಿವೇಶನದಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ್ದ ಅಂದಿನ ಉದ್ಯೋಗ ಸಚಿವ ಭೂಪೇಂದ್ರ ಯಾದವ್, ಮೋದಿ ಸರ್ಕಾರದ 9 ವರ್ಷಗಳ ಆಡಳಿತದಲ್ಲಿ IT, ಉತ್ಪಾದನೆ, ವ್ಯಾಪಾರ ಮತ್ತು ಸಾರಿಗೆ ಸೇರಿದಂತೆ 9 ಸಂಘಟಿತ ವಲಯಗಳಲ್ಲಿ 1.5 ಕೋಟಿಗೂ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸಿದೆ ಅಂತ ಹೇಳಿದ್ರು. ಅಂದ್ರೆ ಮೋದಿ ಘೋಷಣೆ ಪ್ರಕಾರ ಮೋದಿ ಆಡಳಿತದ 9 ತಿಂಗಳಲ್ಲಿ ಸೃಷ್ಟಿಯಾಗಬೇಕಿದ್ದಂಥ ಉದ್ಯೋಗ 9 ವರ್ಷಗಳಲ್ಲಿ ಸೃಷ್ಟಿಯಾಗಿದೆ. ಇದೇ ಮೋದಿಯವರ ನಿಜವಾದ ಸಾಧನೆ, ಯುವ ಜನರ ಮೇಲಿನ ಕಾಳಜಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಪ್ರಸ್ತುತ ನಡೀತಾ ಇರುವಂತಹ ವಿಧಾನಸಭಾ ಅಧಿವೇಶನದಲ್ಲಿ Congress ಶಾಸಕ ಮತ್ತು ಮಾಜಿ ಗೃಹ ಸಚಿವ ಬಾಲಾ ಬಚ್ಚನ್ ಅವರು ರೋಜ್ಗಾರ್ ಪೋರ್ಟಲ್ನಲ್ಲಿ ನರೇಗಾ ಮತ್ತು ಸ್ವಯಂ ಉದ್ಯೋಗಕ್ಕಾಗಿ ನೋಂದಾಯಿಸಿಕೊಂಡಿರುವಂತಹ 10ನೇ ತರಗತಿ ಪಾಸಾದವರಿಂದ ಸ್ನಾತಕೋತ್ತರ ಪದವೀಧರರವರೆಗಿನ ಉದ್ಯೋಗ ಆಕಾಂಕ್ಷಿ ಯುವಜನರ ವಿವರಗಳನ್ನು ಕೇಳಿದ್ರು. ಸೊ ಅವರ ಪ್ರಶ್ನೆಗೆ ಆಡಳಿತಾರೂಢ BJP ಸರ್ಕಾರ ಉತ್ತರವನ್ನ ಕೊಟ್ಟಿದೆ. ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯೋಗ ಖಾತೆ ಸಚಿವ ಗೌತಮ್ ಟೇಟ್ವಾಲ್ ಅವರು ಉತ್ತರ ನೀಡಿ, 2ರ ಜೂನ್ 30ರವರೆಗೆ ಮಧ್ಯಪ್ರದೇಶ್ ರೋಜ್ಗಾರ್ ಪೋರ್ಟಲ್ನಲ್ಲಿ 25,68,321 ಅರ್ಜಿದಾರರು ನೋಂದಾಯಿಸಿಕೊಂಡಿದ್ದಾರೆ. ಅವರಲ್ಲಿ 8 ಲಕ್ಷದಷ್ಟು ಮಂದಿ ಪದವೀಧರರಾಗಿದ್ದಾರೆ. ಅಷ್ಟೇ ಅಲ್ಲ, ಸ್ನಾತಕೋತ್ತರ ಪದವೀಧರರು ಅಂದರೆ MBBS, engineering ಹಾಗೂ MBA ಪಡೆದವರ ಸಂಖ್ಯೆ 2.38 ಲಕ್ಷ ಇದೆ. ಸೊ ಉದ್ಯೋಗಾಕಾಂಕ್ಷಿಗಳಲ್ಲಿ ಲಿಂಗವಾರು ವಿಂಗಡಣೆ ಬಹುತೇಕ ಸಮಾನವಾಗೇ ಇದೆ. 13,91,000 ಯುವಕರು, 11,76,000 ಜನ ಯುವತಿಯರು ಆಕಾಂಕ್ಷಿಯ ಪಟ್ಟಿಯಲ್ಲಿ ಇದ್ದಾರೆ. ಆದರೆ ಜಾತಿವಾರು ನೋಡಿದಾಗ ಇತರ ಹಿಂದುಳಿದ ವರ್ಗಗಳಿಗೆ ಅಂದರೆ OBC ಸೇರಿದವರ ಸಂಖ್ಯೆ ಅಧಿಕವಾಗಿದೆ. ಈ ನೋಂದಾಯಿತ 25 ಲಕ್ಷಕ್ಕೂ ಹೆಚ್ಚು ಜನರಲ್ಲಿ 10 ಲಕ್ಷಕ್ಕೂ ಹೆಚ್ಚು ಮಂದಿ OBC ವರ್ಗಕ್ಕೆ ಸೇರಿದವರು. ಆದರೆ ಸರ್ಕಾರ ಇವರನ್ನ ನಿರುದ್ಯೋಗಿಗಳಲ್ಲ, ಕೇವಲ ಆಕಾಂಕ್ಷಿಗಳು ಅಂತ ವಿವರಣೆಯನ್ನ ಕೊಟ್ಟಿದೆ. ಅದನ್ನು ಸಮರ್ಥಿಸಿಕೊಂಡಿರುವಂಥ ಸಚಿವರು ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳುವಂಥ ವ್ಯಕ್ತಿ ಈಗಾಗಲೇ ಉದ್ಯೋಗವನ್ನು ಹೊಂದಿರಬಹುದು, ಆದಾಗ್ಯೂ ಅವರು ಇನ್ನೂ ಒಳ್ಳೆಯ ಕೆಲಸವನ್ನು ಹುಡುಕ್ತಾ ಇದ್ದಿರಬಹುದು, ಆದ್ರಿಂದ ಅವರನ್ನ ನಿರುದ್ಯೋಗಿಗಳು ಅಂತ ಹೇಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಸೊ ಸರ್ಕಾರದ ನಿರುದ್ಯೋಗ ವರದಿ ಪ್ರಕಾರ ಮಧ್ಯಪ್ರದೇಶದಲ್ಲಿ 2018ರಲ್ಲಿ 26,82,000 ಜನ ನಿರುದ್ಯೋಗಿಗಳಿದ್ರು. ಈ ಸಂಖ್ಯೆ 2023ರಲ್ಲಿ 33,13,000ಕ್ಕೆ ಏರುತ್ತೆ. 2025ರ ಜೂನ್ ವೇಳೆಗೆ 25,68,000ಕ್ಕೆ ಇಳಿದಿದೆ. ಇನ್ನು 2018ರಿಂದ 2025ರ ನಡುವೆ ಈ ರೋಜ್ಗಾರ್ ಪೋರ್ಟಲ್ನಲ್ಲಿ 62,75,000 ಯುವಜನ ನೋಂದಾಯಿಸಿಕೊಂಡಿದ್ದಾರೆ. ಪ್ರತಿ ವರ್ಷ ಲಕ್ಷಕ್ಕೂ ಹೆಚ್ಚು ಮಂದಿ ಈ ಗುಂಪನ್ನು ಸೇರ್ತಿದ್ದಾರೆ. ಈ ಬೃಹತ್ ಸಂಖ್ಯೆಯ ಆಕಾಂಕ್ಷಿಗಳ ಪೈಕಿ ಸರ್ಕಾರ ಕೇವಲ 52,000 ಯುವಜನರಿಗೆ ಮಾತ್ರ ಕೆಲಸದ ಆಫರ್ ಲೆಟರ್ಸ್ಗಳನ್ನು ನೀಡಿದೆ. ಇದ್ರ ಜೊತೆಗೆ ಕಳೆದ 10 ವರ್ಷಗಳ ಮೋದಿಯ ಆಡಳಿತದಲ್ಲಿ ನಿರುದ್ಯೋಗದ ದರ ಕಳೆದ 45 ವರ್ಷಗಳಲ್ಲಿ ಅತ್ಯಂತ ಕೆಟ್ಟ ಪರಿಸ್ಥಿತಿಗೆ ತಲುಪಿದೆ. ಮೋದಿ ಅಧಿಕಾರಕ್ಕೆ ಬರೋ ಹಿಂದಿನ ವರ್ಷ ಅಂದರೆ 2012ರಲ್ಲಿ ನಿರುದ್ಯೋಗದ ದರ 2.1% ಇತ್ತು. 2024ರಲ್ಲಿ 9.1%ಗೆ ಏರಿಕೆ ಆಯಿತು. ಇನ್ನು ಪದವೀಧರರಲ್ಲಿ ನಿರುದ್ಯೋಗದ ದರ 19.2% ಇಂದ 35.8%ಗೆ ಏರಿದ್ರೆ, ಸ್ನಾತಕೋತ್ತರ ಪದವಿ ಪಡೆದವರಲ್ಲಿ ನಿರುದ್ಯೋಗದ ದರ 36.2% ದಾಖಲಾಗಿದೆ. 20ರಿಂದ 24 ವಯಸ್ಸಿನ ಯುವಜನರ ನಿರುದ್ಯೋಗ ಪ್ರಮಾಣ ಬರೋಬ್ಬರಿ 44.49%ಗೆ ಏರಿಕೆಯಾಗಿದೆ. ಹಾಗೆಯೇ 25 ಮತ್ತು 29ರ ನಡುವಿನ ಯುವಜನರಲ್ಲಿ ನಿರುದ್ಯೋಗ 14.33% ಇದೆ. ವಸ್ತುಸ್ಥಿತಿ ಹೀಗಿರುವಾಗ ಕಳೆದ 1.5 ವರ್ಷದಲ್ಲಿ 10 ಲಕ್ಷ ಉದ್ಯೋಗ ನೀಡಿದ್ದೇವೆ ಅಂತ ಮೋದಿಯವರು ಹೇಳ್ಕೊಳ್ತಾ ಇರೋದು ಹಾಸ್ಯಾಸ್ಪದ ಅಂತ ಅನ್ಸೋದಿಲ್ವಾ? ಅಷ್ಟೇ ಅಲ್ಲ, ಅವರೇ ಹೇಳ್ದಂತೆ ವರ್ಷದಲ್ಲಿ 2 ಕೋಟಿ ಉದ್ಯೋಗ ಸೃಷ್ಟಿ ಎದುರು 10 ಲಕ್ಷ ಉದ್ಯೋಗ ಏನೇನೂ ಅಲ್ಲ. 2 ಕೋಟಿಗೆ ಹೋಲಿಸಿದ್ರೆ 10 ಲಕ್ಷ ಅನ್ನೋದು ಕೇವಲ 5% ಮಾತ್ರ. ತಮ್ಮದೇ ಭರವಸೆಯಂತೆ 5% ಉದ್ಯೋಗ ಕೊಟ್ಟು ಅದೇ ತಮ್ಮ ಸಾಧನೆ ಅಂತ ಹೇಳೋದು ಮೋದಿಯವರು ಯುವಜನರಿಗೆ ಮಾಡ್ತಾ ಇರೋ ಅನ್ಯಾಯ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.